ಹಾಯ್ ಎಲ್ರಿಗೂ ಗುಡ್ ಈವ್ನಿಂಗ್. ನಾನು ಟುಡೇ ಬ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈವ್ನಿಂಗು ತುಂಬ ಅಂದರೆ ತುಂಬಾ ಮಳೆ ಬರ್ತಾಯಿತ್ತು. ಆ ಮಳೆ ತುಂಬ ಜೋರಾಗಿ ಬರ್ತಾಯಿತ್ತು. ನಾನು ನಿಮಗೆ ತೋರಿಸೋಣ ಅನ್ನೋಷ್ಟರಲ್ಲಿ ಮಳೆನೇ ಕಮ್ಮಿ ಆಗೋಯಿತು. ನೋಡಿ, ನಮ್ಮ ಮನೆ ಕಡೆ ತುಂಬ ಅಂದರೆ ತುಂಬ ಗ್ರೀನಿಶು. ತಿರ್ಗಾ ನಮ್ಮ ನಾಯಿ ಗುಡುಗು ಮಿಂಚು ಏನಾದರೂ ಮಳೆ ಜೋರಾಗಿ ಬಂದರೆ ಚಳಿಗೆ ತಡೆಯಲ್ಲ. ಅದಕ್ಕೆ ಒಳಗಡೆ ಈ ಕಡೆ ಹೊಸ ಮನೆಯಲ್ಲಿ ಒಳಗಡೆ ಬಿಟ್ಟಿದ್ವಿ. ಬಾಗಿಲು ತೆಗೆದ ತಕ್ಷಣ ಆಚೆ ಬಂದ. ಬಂದ್ಬಿಟ್ಟು ಒಳಗಡೆ ಹೋಗೋದಕ್ಕೆ ಟ್ರೈ ಮಾಡ್ತಾನೆ ಆ ಕಡೆ ಮನೆಗೆ. ನೋಡಿ, ಆಯ್ ಅಂತ ಹೇಳಿದ ತಕ್ಷಣ ಆಯ್ ಮಾಡ್ದ, ತಲೆ ಕೊಡ್ಕೊಂಡು ಎಷ್ಟು ನೀಟಾಗಿ ಆಯ್ ಮಾಡ್ದ ನೋಡಿ. ಅದಕ್ಕೆ ಇವಾಗ ಒಳಗಡೆ ಹೋಗೋದಕ್ಕೆ ಹೋಗ್ತಾ ಇದ್ದಾನೆ ನೋಡಿ. ಸೀದಾ ಬಿಟ್ಟ ತಕ್ಷಣನೇ ಸೀದಾ ಒಳಗಡೆ ಹೋಗೋಕೆ ಹೋಗ್ತಾ ಇದ್ದಾನೆ. ಗದ್ರಕೊಂಡ್ರೂ ಬಿಡಲ್ಲ, ಹಂಗೆ ಹೋಗ್ತಾನೆ ಒಳಗಡೆ ಸೀದಾ. ಅದಕ್ಕೆ ತಿರ್ಗಾ ಬೈದೆ, ತಿರ್ಗಾ ಆಚೆ ಆಚೆ ಕಡೆ ಬಂದ. ಬಂದ್ಬಿಟ್ಟು ನೋಡಿ ಹೆಂಗೆ ಹೋಗ್ತಾನೆ. ತಿರ್ಗಾ ಆಚೆ ಕಡೆ ಬಂದ. ಛತ್ರಿ ತೊಗೊಂಡು ಬಂದೆ, ನಮ್ಮ ಅಕ್ಕನ ಮಗಳನ್ನ ಕರ್ಕೊಬರ್ಬೇಕು ಅಂತ. ಆಚೆ ಇನ್ನೂ ಟೈಮ್ ಇತ್ತು, ಅದಕ್ಕೆ ಅವನ ಜೊತೆ ಆಟ ಆಡ್ತಾ ಇದ್ದೆ. ಏನಾದರೂ ಮಾತಾಡಿಸ್ಲಿ, ಒಂಥರ ಇದು ಫಾರಮ್ ಕೋಳಿ ಇದ್ದಂಗೆ ಇದು ಈ ನಾಯಿ ಬಂದ್ಬಿಟ್ಟು. ಏನೇ ಚಳಿಗೆ ತಡೆಯಲ್ಲ, ಮಳೆಗಳಿಗೆ ತಡೆಯಲ್ಲ, ಏನಕ್ಕೂ ತಡೆಯಲ್ಲ ಇದು. ಅಂದರೆ ನಮ್ಮ ಮನೇಲಿ ಬಂದು ಇದು ಏಯ್ಟ್ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು ನಮ್ಮ ಮನೆಗೆ ಬಂದು ಈ ನಾಯಿ. ಇನ್ನೂ ಮರಿ ಹಾಕ್ಸಿಲ್ಲ, ಮರಿ ಹಾಕಿಸ್ಬೇಕು. ಸೊ ನಾಯಿ ಜೊತೆ ಆಟ ಆಡಿಬಿಟ್ಟು ಟೈಮ್ ಆಯಿತು. ಅದಕ್ಕೆ ಇವಾಗ ಅವಳನ್ನ ಕರ್ಕೊಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ. ತುಂಬ ಮಳೆ ಬಂದುಬಿಡ್ತಲ್ವ, ಎಲ್ಲ ಕೊಚ್ಚೆ ಕೊಚ್ಚೆ ಆಗಿಬಿಟ್ಟಿದೆ. ಸೊ ಇವಾಗ ಅವಳನ್ನ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿ, ದಾರಿಲೆಲ್ಲ ಒಂದು ಮಳೆ ಅಷ್ಟು ಜೋರಾಗಿ ಬಂದಿದೆಲ್ಲ ಕೊಚ್ಕೊಂಡು ಹೋಗಿದೆ. ನಮ್ಮ ಮನೆ ಹತ್ರ ಎಲ್ಲ ಮಣ್ಣು ಹಾಕಿದ್ವಿ ಗಿಡ ಬೆಳಿಬಾರ್ದು ಅಂತ, ಅದೆಲ್ಲ ಕೊಚ್ಕೊಂಡು ಹೊರ್ಟೋಗಿದೆ ಮಣ್ಣೆಲ್ಲ. ನೋಡಿ, ನಾವು ಹೋಗೋ ದಾರೀಲಿ ಫುಲ್ ಎಲ್ಲ ನೀರು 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 ನಿಂತ್ಕೊಂಡ್ಬಿಟ್ಟಿದೆ ಫುಲ್ಲು. ನೋಡಿ, ಈ ಥರ ಎಲ್ಲ ನೀರು ನೀರೆಲ್ಲ ನಿಂತ್ಕೊಂಡ್ಬಿಟ್ಟಿದೆ. ಹೋಗ್ತಾ ಇದ್ದೀನಿ ಕರ್ಕೊಬರೋಣ ಅಂತ. ಮೈನ್ ರೋಡ್ಗೆ ಹೋಗಬೇಕು. ಮಳೆ ಬರಲಿಲ್ಲ ಅಂದರೆ ನಾನೇನು ಕರ್ಕೊಬರೋದಿಲ್ಲ, ಡೈಲಿ ಅವಳೇ ಬರ್ತಾಳೆ. ಸೊ ಕರ್ಕೊಬರೋಣ ಅಂತ ಬಂದೆ. ಮಳೆಯಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಹುಡುಗ. ರೋಡಲ್ಲಿ ಕರ್ಕೊಂಡು ಹೋಗೋಣ, ತಿರ್ಗಾ ಮಳೇಲಿ ನೆನ್ಕೊಂಬಂದ್ಬಿಟ್ರೆ ಮಕ್ಕಳಲ್ವ, ಈ ಕ್ಲೈಮೇಟ್ಸ್ ಬೇರೆ ಸರಿ ಇಲ್ಲ, ಏನಾದರೂ ಜ್ವರ ಗಿರ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕರ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ಫುಲ್ಲೆಲ್ಲ ಕೊಚ್ಚೆ ಕೊಚ್ಚೆ ಆಗಿಬಿಟ್ಟಿದೆ. ಮತ್ತು ನಮ್ಮ ಮನೆ ಹತ್ರ ಒಂದು ಡೂಪ್ಲೆಕ್ಸ್ ಮನೆ ಇದೆ, ಅಲ್ಲಿ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ನೋಡಿ, ಗಿಡ ಎಲ್ಲ ತೊ ಹೋಗ್ತಾ ಇದ್ದೀನಿ. ತುಂಬ ಮಳೆ ಅಂದರೆ ತುಂಬ. ನಮ್ಮ ಮನೆ ಹತ್ರನೇ ಥಿಯೇಟ್ರ್ ಇರೋದು. ಎನ್ ಟಿ ಆರ್ ನನ್ನ ಫೇವ್ರೇಟ್ ಹೀರೋ. ಸೊ ಫಿಲಮ್ ಹಾಕಿದ್ದಾರೆ. ಫಿಲಮು ಯಾವುದು ಅಂತ ನೋಡೋಣ. ಫಿಲಮ್ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಜನ, ಯಪ್ಪ ಹೆವಿ ಜನ ಕಣ್ರಿ ಅದಕ್ಕೆ. ಅಮ್ಮ, ಸಿಕ್ಕಾಪಟ್ಟೆ ಜನ. ಆ ಶಿಳ್ಳೆ, ಆ ವಿಸಲ್ಗಳು, ಆ ಪಟಾಕಿಗಳು, ಅದೇನು ಕೇಳ್ತೀರ. ದೇವರ ಹಾಕೋರೆ, ದೇವರ ಪಿಕ್ಚರು. ಹಾಗೆ ಸ್ವಲ್ಪ ಅಂಗಡೀಲಿ ಏನೋ ಐಟಮ್ಸ್ ತೊಗೋಬೇಕಿತ್ತು, ತೊಗೊಂಡು ಕಾತ್ಕೊಂಡು ವೆಯ್ಟ್ ಮಾಡ್ಕೊಂಡು ನಿಂತಿದ್ದೀನಿ. ಬಂದಳು, ಹಾಫ್ ಆನ್ ಅವರ್ ಒನ್ ಅವರಿಗೆ ಬಂದಳು. ಬಸ್ ಅಲ್ಲಿ ನಿಲ್ಲಿಸ್ತಿತ್ತು, ಹೋದ್ಲು. ಹೋದೆ ಕರ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಅಲ್ಲಿ ಎಲ್ಲ ಕಿರ್ಚಾಡ್ತವ್ರೆ ಹುಡುಗರೆಲ್ಲ, ಅಮ್ಮೂ ಹಂಸ ಬಾಯ್ ಹಂಸ ಬಾಯ್ ಅಂತ ಹೇಳ್ಬಿಟ್ಟು ಕಿರ್ಚಾಡ್ತಾ ಇದ್ದಾರೆ. ಅಲ್ಲಿಗೆ ಹೋಗ್ಬಿಟ್ಟು ಅವಳನ್ನ ಇಳ್ದಿದ್ಲು, ಹಂಗೆ ಕರ್ಕೊಂಡು ಛತ್ರಿ ತೊಗೊಂಡು ಅವಳನ್ನ ಕರ್ಕೊಂಬರೋಷ್ಟರಲ್ಲಿ ಮಳೆನೇ ನಿಂತೋಗ್ಬಿಟ್ಟಿದೆ. ಕರ್ಕೊಂಡು ಮನೆಗೆ ಹೋದೆ. Thank you for the watching.